ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಹುಬ್ಬಳ್ಳಿಯಲ್ಲಿ ಕಟ್ಟಡ ಕಾರ್ಮಿಕರು ರಸ್ತೆಗಿಳಿದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ವಿರುದ್ಧ ಹೋರಾಟ ಮಾಡಿದರು. ಕಟ್ಟಡ ಕಾರ್ಮಿಕರಿಗೆ ಕೇಂದ್ರ ಸರ್ಕಾರ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಹಾಗೂ ರಾಜ್ಯ ಸರ್ಕಾರ ಎರಡು ಸಾವಿರದ ಆರರಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಮಂಡಳಿಯನ್ನು ಸ್ಥಾಪಿಸಿ ಕಾರ್ಮಿಕರಿಗಾಗಿ ಅನೇಕ ಯೋಜನೆಗಳನ್ನು ರೂಪಿಸಿದ್ದು, ಅವುಗಳು ಸಮರ್ಪಕವಾಗಿ ಜಾರಿಯಾಗುತ್ತಿಲ್ಲ. ಕಲ್ಯಾಣ ಮಂಡಳಿಯು ಅನಾವಶ್ಯಕ ನಿಯಮಗಳನ್ನು ಜಾರಿ ಮಾಡಿ ಕಟ್ಟಡ ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಹುಬ್ಬಳ್ಳಿಯ ಅಂಬೇಡ್ಕರ್ ವೃತ್ತದಿಂದ ಬೃಹತ್ ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ವರದಿ ಸಾತಪ್ಪ ಮಾಂಗ್ಲಿ, N plus news, ಹುಬ್ಬಳ್ಳಿ.
ಭಾರತ್ ಮಾತಾ ಕಿ. ಕಾರ್ಮಿಕ ಸಚಿವರಿಗೆ ಸರ್ಕಾರ ಅಂತ್ಯ ಸರ್ಕಾರ, ಸರ್ಕಾರ ಅಂತ್ಯ ಸರ್ಕಾರ. ಕಾರ್ಮಿಕ ಸಚಿವರಿಗೆ, ಕಾರ್ಮಿಕ ಸಚಿವರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಆಗಿ ರಚನೆ ಮಾಡಿರುವಂತ ಒಂದು ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕಾರ್ಮಿಕರುಗಾಗಿ ಮೀಸಲಿಟ್ಟ ಒಂದು ಸೆಸ್ಸಿನ ಮೊತ್ತದಲ್ಲಿ ಈಗಿರುವ ಸರ್ಕಾರದಿಂದ ಕಾರ್ಮಿಕರಿಗೆ ಮಕ್ಕಳ ಶಾಲೆ ಸೌಲಭ್ಯ, ಕಾರ್ಮಿಕರಿಗೆ ಮದುವೆ ಸೌಲಭ್ಯ, ಕಟ್ಟಡ ಕಾರ್ಮಿಕರಿಗೆ ಮರಣದ ಸೌಲಭ್ಯ, ಕಟ್ಟಡ ಕಾರ್ಮಿಕರಿಗೆ ಪಿಂಚಣಿಗೆ ಸೌಲಭ್ಯಗಳು ಬರ್ತಾ ಇಲ್ಲ ಅಂತೇಳಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟಗಳನ್ನು ಮಾಡಿದ್ದೇವೆ. ಅದೇ ರೀತಿ ಅದರ ವಿಚಾರವಾಗಿ ಧಾರವಾಡದಲ್ಲಿ ಧಾರವಾಡ ವಿಭಾಗದ ನಾಲ್ಕು ಜಿಲ್ಲೆಗಳಾದಂತ ಕಾರವಾರ, ಹಾವೇರಿ, ಗದಗ ಹಾಗೂ ಧಾರವಾಡದಲ್ಲಿ ಇಂದು ಹೋರಾಟವನ್ನು ಹಮ್ಮಿಕೊಂಡು ಈ ಹೋರಾಟ ಕಾರ್ಮಿಕರ ಭವನದ ಮುಂದೆ ಅನಿರ್ದಿಷ್ಟ ಕಾಲವಾಗಿರುತ್ತದೆ. ಮಾನ್ಯ ಕಾರ್ಮಿಕರ ಸಚಿವರು ಬರುವವರೆಗೂ ಈ ಹೋರಾಟ.